Hello friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ಅಮ್ಮನವರಿಗೆ ಯಾವ ರೀತಿ madilakkiಯನ್ನು ಕೊಡೋದು ಅಂತ ನೋಡ್ಕೊಳ್ಳೋಣ. ಈ madilakki ಕೊಡೋದಕ್ಕೆ ಮೊದಲು ಒಂದು ದೊಡ್ಡ ತಟ್ಟೆಯಲ್ಲಿ ಅಕ್ಕಿಯನ್ನು ತಗೋಬೇಕು. ಅಕ್ಕಿಯನ್ನು ಐದು ಅಳತೆಯಲ್ಲಿ ತಗೋಬೇಕಾಗತ್ತೆ. ಒಂದು ಲೋಟದಲ್ಲಿ ಅಕ್ಕಿನ ತಗೋತಾ ಇದ್ದರೆ ಐದು ಲೋಟದ ಅಕ್ಕಿ ತಗೋಬೇಕು, ಅಥವಾ ಐದು ಇಡಿ, ಐದು ಮುಷ್ಟಿಯಷ್ಟು ಅಕ್ಕಿ, ಅಥವಾ ಯಾವುದೇ ಅಳತೆ ತೊಗೊಂಡ್ರು ಐದು ಸಮನಾಗಿ ನೀವು ಅಕ್ಕಿಯನ್ನು ತಗೊಂಡು ಸಮತಟ್ಟಾಗಿ ಮಾಡ್ಕೊಳ್ಳಿ. ಆದಷ್ಟು ದೊಡ್ಡ ತಟ್ಟೆಯನ್ನು ತಗೊಳ್ಳಿ. ಮಡ್ಲಕ್ಕಿಗಿರುವಂಥ ವಸ್ತುಗಳೆಲ್ಲ ಯಾವುದನ್ನು ನೆಲದ ಮೇಲೆ ಬೀಳಬಾರ್ದು. ಹಾಗಾಗಿ ಅಕ್ಕಿಯನ್ನು ಸಮತಟ್ಟಾಗಿ ಮಾಡ್ಕೊಂಡ್ಮೇಲೆ ಮೊದಲು ವೀಳ್ಯದೆಲೆ, ಅಡಿಕೆ ದಕ್ಷಿಣೆಯನ್ನು ಇಡಬೇಕಾಗತ್ತೆ. ಅಡಿಕೆಯನ್ನು ಆದಷ್ಟು ಬಟ್ಲಡಿಕೆನ ಇಡಿ. ಬಟ್ಲಡಿಕೆನೇ ಆ ದೇವಿಗೆ ತುಂಬಾ ಶ್ರೇಷ್ಠ. ಹಾಗೆ ನಾನಿಲ್ಲಿ ಅರ್ಶಿಣದ ಕೊಂಬನ್ನು ಕೂಡ ಇಡ್ತಾ ಇದ್ದೀನಿ. ಅರ್ಶಿಣದ ಕೊಂಬನ್ನು ಕೂಡ ಮಾಂಗಲ್ಯಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ಇವಾಗ ಒಂದು ಬೆಲ್ಲದ ಅಚ್ಚನ್ನು ಇಡ್ತಾ ಇದ್ದೀನಿ. ಬೆಲ್ಲದ ಅಚ್ಚು ನೀಟಾಗಿರಬೇಕು, ಎಲ್ಲೂ ಮುಕ್ಕೋಗಿರಬಾರ್ದು. ಆ ರೀತಿಯಾದಂತಹ ಬೆಲ್ಲದ ಅಚ್ಚನ್ನು ಇಡಬೇಕು. ಜೊತೆಗೆ ಒಂದು ಕೊಬ್ಬರಿ ಬಟ್ಲು, ಜೊತೆಗೆ ಒಂದು ಡಜನ್ ಬಳೆಯನ್ನು ಇಡಬೇಕಾಗತ್ತೆ. ಬಳೆಯನ್ನು ಆದಷ್ಟು ಗ್ರೀನ್ ಅಥವಾ ಕೆಂಪು ಬಣ್ಣದ ಬಳೆಗಳನ್ನ ಇಟ್ಟರೆ ಒಳ್ಳೆಯದು. ಹಾಗೆ ಕೊಬ್ಬರಿ ಬಟ್ಲು ಒಳಗಡೆ ನಾನು ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ. ಡ್ರೈ ಫ್ರೂಟ್ಸ್ ಬದಲು ನೀವು ಈ ಹುರ್ಗಡ್ಲೆ ಇರುತ್ತಲ್ಲ, ಹುರ್ಗಡ್ಲೆ ಮತ್ತು ಖರ್ಜೂರ ಕೂಡ ಇಡ್ಬೋದು. ಜೊತೆಗೆ ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ ಇಟ್ಟಿದ್ದೀನಿ. ಮತ್ತು ಕಳಸದ ವಸ್ತುಗಳೇನೇನಿರುತ್ತಲ್ಲ, ಅಂದರೆ ಬಾಗಿನದ ವಸ್ತುಗಳು, ಅದನ್ನು ಕಂಪಲ್ಸರಿಯಾಗಿ ನೀವು ಇಡಲೇಬೇಕು. ಬ್ಲೌಸ್ ಪೀಸ್ ಆದರೂ ಇಡ್ಬೋದು, ಅಥವಾ ನೀವು ಸೀರೆಯನ್ನು ಕೊಡ್ತಾ ಇದ್ದೀರಾ ದೇವರಿಗೆ ಅಂತಂದರೆ ದೇವರಿಗೆ ಸೀರೆಯನ್ನು ಕೂಡ ನೀವು ಕೊಡ್ಬೋದು. ಇವಾಗ ಒಂದು ಚಿಪ್ಪು ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಜೊತೆಗೆ ದೇವಿಗೆ ಪ್ರಿಯವಾಗಿರುವಂಥ ಮಲ್ಲಿಗೆ, ಕನಕಾಂಬರ ಹೂವು ಯಾವುದಾದ್ರೂ ಪರವಾಗಿಲ್ಲ, ಆ ಹೂವನ್ನು ಇಡಬೇಕಾಗತ್ತೆ. ಜೊತೆಗೆ ಒಂದು ತೆಂಗಿನಕಾಯಿ ಅಂದರೆ ಪೂರ್ಣ ಫಲವನ್ನು ಕೂಡ ಇಡಬೇಕು. ಇನ್ನು ಕೆಲವರೊಬ್ಬರ ಮನೆಗಳಲ್ಲಿ ಎರಡೆರಡು ಕೊಬ್ಬರಿ ಬಟ್ಲು ಜೊತೆಗೆ ಎರಡೆರಡು ಬೆಲ್ಲದ ಅಚ್ಚುಗಳನ್ನು ಇಡ್ತಾರೆ. ಅವರವರ ಮನೆಯ ಸಂಪ್ರದಾಯದ ಪ್ರಕಾರ ಎರಡು ಇಡೋದಾದರೆ ಎರಡು ಇಡ್ಬೋದು, ಒಂದು ಇಡೋದಾದರೆ ಒಂದು ಇಡ್ಬೋದು. ನಮ್ಮ ಮನೆಯಲ್ಲಿ ಒಂದೇ ಒಂದೇ ಇಡೋದು, ಒಂದು ಬೆಲ್ಲದ ಅಚ್ಚು ಒಂದು ಕೊಬ್ಬರಿ ಬಟ್ಲನ್ನೇ ಇಡೋದು. ಹಾಗಾಗಿ ಒಂದೊಂದನ್ನು ಇಟ್ಟು ತೋರಿಸಿದ್ದೀನಿ. ಇವಿಷ್ಟನ್ನು madilakkiಗೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ಬರಬೇಕಾಗತ್ತೆ. ಹಾಗೆ madilakki ತಟ್ಟೆಯನ್ನು ಖಾಲಿ ತರಬಾರ್ದು. ನೀವು madilakkiಗೆ ಅಕ್ಕಿ ಕೊಟ್ಟಿರ್ತೀರಲ್ಲ, ಅದರಲ್ಲಿ ಸ್ವಲ್ಪ ಅಕ್ಕಿಯನ್ನು ಆ ತಟ್ಟೆ ಒಳಗಡೆ ಹಾಕ್ಕೊಂಡು ಬರಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಉಪಯುಕ್ತ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಅತ್ಯುತ್ತಮ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.